ಅಂತಂದರೆ ಪ್ರೆಸ್ ಮೀಟ್ ಮಾಡಿ ಒಂದು ರೈತರದ್ದು ಕುಂದು ಕೊರತೆಗ ನಾವು ರೈತರು ಸಲಹೆ ತಗೊಂಡು ನಾವು ಸರ್ಕಾರಕ್ಕೊಂದು ಸಂದೇಶ ಕಳಿಸ್ಬೇಕು ಅಂತ. ಯಾವ ಸಂದೇಶ ಅಂದರೆ, ರೈತರು ಒಂದು ಎಕರೆಗೆ 28ರಿಂದ 35 ಮೂಟೆ ಭತ್ತ ಬೆಳೆಯೋದು ತುಂಬ ಕಷ್ಟ ಇದೆ. ಆದರೆ 26,000ದಿಂದ 30,000 ರೂಪಾಯಿ ಖರ್ಚೇ ಮಾಡ್ತಾವ್ರಲ್ಲ, ಏನು ಆದಾಯ ಐತೆ ದುಡ್ಡು ಅಂತಂದರೆ, ದೇಶಕ್ಕೆ ಅನ್ನ ಕೊಡ್ತಾನೆ ರೈತರು ಅಷ್ಟೇ, ರೈತರು ಮಕ್ಕಳು ಅಂತಾರೆ ರಾಜಕಾರಣಿಗಳು. ಇವತ್ತು ನಮಗೆ ರೈತನಿಗೆ ಸರಿಯಾದ ಬೆಳೆದಂಥ ಫಸಲಿಗೆ ರೇಟೇ ಕೊಡ್ತಾ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರ 136 ಸೀಟ್ ರೈತರ ಕಡೆ ಯಾವುದೂ ತಿರುಗಿ ನೋಡ್ತಾ ಇಲ್ಲ. ಮಂತ್ರಿಗಳೇ ಆಗಲಿ ಏನೇ ಆಗಲಿ ನಮ್ಮ ಕಷ್ಟ ಸುಖ ಕೇಳ್ತಾ ಇಲ್ಲ. ಹೋದ ಸತಿ APMC ತೆಗೆದೇ ಇಲ್ಲ ಅವರು. ಸರ್ಕಾರ ವ್ಯವಸ್ಥೆ ಇದ್ರು, ಬಹುಮತ ಇದ್ರು ರೈತರಿಗೋಸ್ಕರ APMCನೇ ತೆಗೆಸಿಲ್ಲ ಈ ಉಸ್ತುವಾರಿ ಮಂತ್ರಿ ಆದವರು, ಈ ಭಾಗದ ಶಾಸಕರು. ಆದರೆ ರೈತರು ಕೇಳಿದವರು ದಳ್ಳಾಳಿಗಳಿಗೆ ಪಾಪ ಕಷ್ಟಪಟ್ಟು ಸಾಲ ಸೋಲ ಮಾಡಿರ್ತಾರೆ, ಅಡ್ಡದಡಿಗೆ ಮಾರ್ಕತ್ತಾರೆ. ಮಾರ್ಬಿಟ್ಟು ಇವತ್ತು ಏನಾಗಿದೆ, ಒಂದು ಕ್ವಿಂಟಲ್ಗೆ ನಮಗೆ ಭತ್ತದ ಬೆಲೆ 3,000 ರೂಪಾಯಿ ನಿಗದಿ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ಮಾನ್ಯ ಕೃಷಿ ಮಂತ್ರಿಯವರೇ ಆಗಲಿ, ಈ ಲೋಕಾಯುಕ್ತದ ಸಚಿವರಾಗಲಿ, ಈ ನಮ್ಮ ತಹಸೀಲ್ದಾರ್ ಆಗಲಿ ಮನವಿ ಕೊಡ್ತೀವಿ. ಮುಂದಿನ ದಿನ ಪ್ರತಿಭಟನೆ ಇಟ್ಕೋತೀವಿ. ಹೋರಾಟ ಭಾರಿ ಇದರಲ್ಲಿ ವಿಜೃಂಭಣೆಯಿಂದ ಮಾಡ್ತೀವಿ. ಆದರೆ ನಮಗೆ ರೈತರಿಗೆ ಸ್ಪಂದಿಸೋರಿಲ್ಲ. ಆದರೆ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಮನವಿ ಕಳಿಸ್ಬೇಕು ಅವರು. ಆದರೆ ನಾವು ಇವತ್ತು ರೈತರು ಯಾರ ಹತ್ರ ಹೇಳ್ಕೋದು, ಯಾರ ಹತ್ರ ಕೇಳ್ಕೋದು, ನಮ್ಗೆ ಆ ಸ್ಥಿತಿ ಆಗ್ಬಿಟ್ಟಿದೆ. ಹಾವು ಚೋಳು ಅಲ್ದಾನೆ ನೀರು ನೋಡಿ, ಜಮೀನು ನೀರು ನೋಡ್ಕೊ ಬರೋಷ್ಟು ಕೂಲಿ ಸಿಗ್ತಿಲ್ಲ ನಮಗೆ. ನಾವು ಕಟ್ಟಿಂಗ್ ಚಾರ್ಜು, ನಾಟಿದು, ತಿಂಡಿದು ಎಲ್ಲ ಪ್ರತಿಯೊಂದು ಬೆಲೆ ಏರ್ಕೊಂಡದೆ. ಆದರೆ ರೈತರು ತುಂಬ ಕಷ್ಟದಲ್ಲಿ ವ್ಯವಸಾಯ ಮಾಡೋದೇ ಒಂದು ಕಷ್ಟ ಆಗ್ಬಿಟ್ಟಿದೆ ಇವತ್ತು. ಅಂಥದ್ರಲ್ಲಿ ಇವತ್ತು ರಾಜ್ಯ ಸರ್ಕಾರ ರೈತರ ಬಗ್ಗೆ ಕಾಳಜಿ ಇಟ್ಟು ಒಂದು ಕ್ವಿಂಟಾಲ್ ಭತ್ತಕ್ಕೆ 3,000 ನಿಗದಿ ಮಾಡಬೇಕು ಅಂತ ನಾವು ರೈತ ಸಂಘದಿಂದ ಕೋರ್ತಾ ಇದ್ದೀವಿ.
ಅವರು ರೈತರು ಅಂತ ಹೇಳ್ತಾರೆ ಬಾಯಿ ಮಾತು ಮಾತ್ರ. ಆದರೆ ಯಾರು ರೈತರ ಬಗ್ಗೆ ಕಾಳಜಿ ತಗೋತಾ ಇಲ್ಲ. ಎಸ್ ಸಿ ಮಹದೇವಪ್ಪ ಗೆದ್ದೋದ್ರು ಏನು ಇತ್ತಂತ ರೈತರ ಕಷ್ಟ ಸುಖ ವಿಚಾರಿಸ್ಕೊತಾ ಇಲ್ಲ. ಹಿಂದೆ ಲವಿ ಹಾಕ್ತಿದ್ರು ಮಿಲ್ಗೆ, ಮಿಲ್ನವರು ಸಾವಿರಾರು ಕ್ವಿಂಟಲ್ ತೆಗೆದು ಅವ್ರಿಗೆ ಅಕ್ಕಿ ಕೊಡ್ತಿದ್ರು. ನಮ್ಮ ರಾಜ್ಯದ ಅಕ್ಕಿನೇ ನಿಲ್ಸ್ಬಿಟ್ಟು ತಗೊಂಡ್ಬಿಟ್ರು ಅವರು. ಹೊರ ರಾಜ್ಯದಿಂದ ಅಕ್ಕಿ ತರ್ಸ್ಕೊತವ್ರೆ. ನಮ್ಮ ಭತ್ತಗಳ ಬೆಲೆಯಲ್ಲಿ ಸಿಕ್ಕೋದು. ಅದರಿಂದ ಅವ್ರು ಏನು ಮಾಡಬೇಕು, ಇಲ್ಲ ಲವಿ ತೆಗಿಬೇಕು ನಮ್ಮ ಕರ್ನಾಟಕದಲ್ಲೇ ಭತ್ತ ಅಕ್ಕಿನ, ಇಲ್ಲಾಂದರೆ APMC ತೆಗಿಬೇಕು. ನಮ್ಗೆ ಒಳ್ಳೆ ಬೆಲೆ ಕೊಡಬೇಕು. ಕೊಟ್ಟರು ಮಾತ್ರ ರೈತರು ಉಳ್ಕೊತೀವಿ. ಇಲ್ಲಿ ನಮ್ಮ ಬನ್ನೂರು ಸುತ್ತಮುತ್ತಲಲ್ಲಿ 5 ಎಕರೆ ಇರೋವನೇ ಒಳ್ಳೆ ಆಸ್ತಿವಂತ. ಎಲ್ಲ 1 ಎಕರೆ 2 ಎಕರೆ ರೈತಾಪಿಗಳು ಸಾಲ ಮಾಡಿರ್ತಾರೆ ಇರೋವಂಥವ್ರು 2,000 3,000 4,000 ಅಂತ. ಅವ್ರ ಕಷ್ಟಕ್ಕೆ ಆಟಿ ಅವ್ನು ಮಾರ್ಕೊಂಡಿಲ್ಲ ಅಂದ್ರೆ ಮುಂದಕ್ಕೆ ಅವ್ರಿಗೆ ಸಾಲ ಸಿಕ್ಕೋಲ್ಲ. ಅದರಿಂದ ಅವ್ರಿಗೆ ಭಾರಿ ಕಷ್ಟ ಅವ್ರು. ಅದರಿಂದ ಇವರು ಸರ್ಕಾರ ಮನ್ಸು ಕೊಟ್ಟು 3,200 ರೂಪಾಯಿ ಗಂಟು ತಗೋತಾರೆ ಈ ದೇವಸ್ಥಾನ ಭತ್ತ. 3,200 ಗಂಟು ತಗೊಂಡು ಕೇವಲ 3,000 ನಿಗದಿ ನಿಲ್ಲಿಸಿ ನಮ್ಗೆ ಒಳ್ಳೇದು ಮಾಡಿಕೊಟ್ರೆ ಪರವಾಗಿಲ್ಲ. ಇಲ್ಲಾಂದರೆ ಒಂದಕ್ಕೊಂದು ಒಂದಕ್ಕೊಂದು ಬೇಕಾದ ಸಾಧನಗಳು ಶುರು ಆಯ್ತವ. ಈಗ ಏನು ಅಲ್ಲಲ್ ಕುಲ್ಲಲ್ ಆಗಿದ್ದ ಕಬ್ಬಿಗೆ ಅದು ಹತ್ರ ಶುರು ಆಗೋಯ್ತೆ. ಈ ಸರ್ಕಾರ ಒದ್ರೋಯ್ತೆ. ಅದರಿಂದ ಉಳಿಸ್ಕೋಬೇಕು ಅಂದರೆ ಎಸ್ ಸಿ ಮಹದೇವಪ್ಪನೇ ಆಗಲಿ, ಸುನೀಲ್ ಬೋಸೆ ಆಗಲಿ, ಇದು ಮನ್ಸು ಕೊಟ್ಟು ನಮ್ಮ ಮೈಸೂರು ಹತ್ರಕ್ಕೆ ಒಂದು ನಿಗದಿ ಕೊಡಬೇಕು.
ಕೃಷಿ ಮಂತ್ರಿ. ಚಲುವರಾಯ ಸ್ವಾಮಿ.
ನಿಗದಿ ಕೊಡಲಿಲ್ಲ ಅಂದರೆ ಬೇಕಾದ ಥರದಲ್ಲಿ ಹೋರಾಟ ಇರುತ್ತೆ.
ಯಾವ ವರ್ಷನೂ ತೆಗೆದಿಲ್ಲ. ಆಮೇಲೆ ತೆಗೆಯುವಂಥ ನಾಟಕ ಅಂದರೆ ಹೆಂಗೆ ಅಂತಂದರೆ, ಭತ್ತದ ಸೀಸನ್ ಮುಗಿದ್ಮೇಲೆ ತೆಗೆದ್ವು ಅಂತ ನಾಟಕ ಆಡ್ತಾವ್ರೆ. ಅದು ತುಂಬ ಇದು.
ದಲ್ಲಾಳಿಗಳು.
ಇವಾಗ ಇನ್ನೇನೋ 15 ದಿವಸದಲ್ಲಿ ಕಟಾವು ಶುರು ಆಯ್ತದೆ. ಅಂಥದ್ರಲ್ಲಿ ಏನು ಅಂತ ಅಂದ್ರೆ ಮುಂಚಿತವಾಗಿ ಇವರು ಪ್ರಕ್ರಿಯೆಗಳ ಮುಂದುವರಿಸ್ಬೇಕು. ಬೇಗ ಪ್ರಾರಂಭ ಮಾಡಿದ್ರೆ ರೈತರುಗಳು ಭತ್ತ ಕೊಡೋಕೆ ರೆಡಿ ಅವ್ರೆ. ಇವರು ಖರೀದಿ ಕೇಂದ್ರಗಳನ್ನ ತೆಗೆಯೋದನ್ನೇ ಲೇಟ್ ಮಾಡಿದಾಗ ಏನಾಯ್ತಂದ್ರೆ ಇದು ರೈತರು ಭತ್ತ ಎಲ್ಲ ದಳ್ಳಾಳಿಗಳಿಗೆ 6ಕ್ಕೆ 3ರಂಗೆ ಮಾರ್ಕತ್ತಾವ್ರೆ. ಹಂಗಾಗಿ ಇದು ಬೇಗ ಓಪನ್ ಮಾಡಿ ರೈತರಿಗೂ ಅನುಕೂಲ ಮಾಡಿಕೊಡ್ಬೇಕು. ಅಕಸ್ಮಾತ್ ಇದೇನಾದರೂ ವಿಫಲ ಆಯಿತು ಅಂತ ಅಂದರೆ ನಾವು ಬನ್ನೂರು ರಸ್ತೆ ತಡೆ ಮಾಡೋದು, ಆಮೇಲೆ ತಾಲೂಕು ಆಫೀಸಲ್ಲಿ ರೈತ ಸಂಘದ ಇದರಿಂದ ಪ್ರತಿಭಟನೆಗಳು, ಇವೆಲ್ಲನೂ ಉಗ್ರವಾಗಿ ಹೋರಾಟ ಮಾಡ್ಬೇಕಂತ ಹೇಳ್ತಾ ಇದ್ದೀವಿ.